Ayuryana ಪ್ರಸ್ತುತಪಡಿಸುತ್ತಿರುವ ಸಂಸ್ಕೃತಿಯಲ್ಲಿ ಆರೋಗ್ಯಕ್ಕೆ ಸ್ವಾಗತ. ನಾನು ಡಾಕ್ಟರ್ ರಾಧಾ ಚೇತನ, ಪಂಚಕರ್ಮ ತಜ್ಞೆ. ನಮ್ಮ ಹಬ್ಬ ಹರಿದಿನಗಳನ್ನ, ಅದರ ವಿಧಿವಿಧಾನಗಳನ್ನ, ತಿಂಡಿ ತಿನಿಸುಗಳನ್ನ ಬಹಳ ಸುಂದರವಾಗಿ ವೈಜ್ಞಾನಿಕವಾಗಿ ನಮ್ಮ ಪೂರ್ವಜರು ಜೋಡಿಸಿದ್ದಾರೆ. ಇವತ್ತು ನಮ್ಮ ಜೊತೆ ಡಾಕ್ಟರ್ ಶ್ರೀರಾಮ್ ಎಂ ಅವರಿದ್ದಾರೆ. ಪ್ರಸನ್ನ ಆಯುರ್ವೇದ ಮೆಡಿಕಲ್ ಕಾಲೇಜ್ ಬೆಳ್ತಂಗಡಿಯಲ್ಲಿ ಲೆಕ್ಚರರ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಈಗಿನ ಋತು ಮತ್ತು ಈ ಋತುವಿನಲ್ಲಿ ಬರುವ ನವರಾತ್ರಿ ಹಬ್ಬದ ಆಚರಣೆಯ ಹಿಂದಿನ ವೈಜ್ಞಾನಿಕತೆಯನ್ನು ತಿಳಿಸಿಕೊಡಲು ಬರುತ್ತಿದ್ದಾರೆ. ಸ್ವಾಗತ.
ಎಲ್ಲರಿಗೂ ಶರಣ್ ನವರಾತ್ರಿಯ ಶುಭಾಶಯಗಳು. ಈ ಇವತ್ತಿನ ಒಂದು ಎಪಿಸೋಡ್ ನಲ್ಲಿ ಋತುಚರ್ಯ ಹಾಗೂ ಹಬ್ಬಗಳ ಆಚರಣೆ ಬಗ್ಗೆ ಒಂದು ಸಂಕ್ಷಿಪ್ತವಾಗಿ ಏನು ಆಯುರ್ವೇದ ಕಡೆಯಿಂದ ಏನೊಂದು ಉದ್ದೇಶ ಇದೆ ಅದನ್ನು ಋತುಚರ್ಯದ ಮೂಲಕ ಹೇಳಿದ್ದನ್ನು ಹಬ್ಬಗಳ ಮೂಲಕ ಹೇಗೆ ಪೂರ್ಣಗೊಳಿಸಲಾಗ್ತಿದೆ ಅನ್ನೋದ್ರ ಬಗ್ಗೆ ಒಂದು ನೋಡುವ. ಮೊದಲಿಗೆ ಋತುಚರ್ಯ ಅನ್ನುವಾಗ ಋತು ಅಂದ್ರೆ ಏನು? ಋತು ಎಂಬ ಪದ ಕಾಲಕ್ಕೆ ಅನುಗುಣವಾಗಿ ಪ್ರಕೃತಿಯಲ್ಲಾಗುವ ಬದಲಾವಣೆ. ಕಾಲಕ್ಕೆ ಅನುಗುಣವಾಗಿ ಪ್ರಕೃತಿಯಲ್ಲಾಗುವ ಬದಲಾವಣೆಗಳಂದ್ರೆ ಇಲ್ಲಿ ಎರಡು ವಿಧದ ಚಿತ್ರವನ್ನು ನೀವು ನೋಡ್ಬೋದು. ಒಂದ್ರಲ್ಲಿ ಸೂರ್ಯನ ಸುತ್ತ ಭೂಮಿ ಸುತ್ತುತ್ತಿದೆ, ಇನ್ನೊಂದ್ರಲ್ಲಿ ಭೂಮಿಯ ಸುತ್ತ ಸೋಮ ಚಂದ್ರ ಸುತ್ತುತ್ತಿರೋದು ಕಾಣ್ತದೆ ನಿಮ್ಗೆ. ಅಂದ್ರೆ ಸೂರ್ಯನ ಸುತ್ತ ಭೂಮಿ ಸಂಚಲನದಲ್ಲಿ ಇರ್ತದೆ, ಭೂಮಿಯ ಸುತ್ತ ಚಂದ್ರ, ಹೀಗೆ ಸೂರ್ಯ ಭೂಮಿ ಚಂದ್ರರು ಪರಸ್ಪರ ಸಂಚಲನದಲ್ಲಿರ್ತಾರೆ. ಈ ರೀತಿ ಸಂಚಲನದಲ್ಲಿರುವಾಗ ಒಂದೊಂದು ಕಾಲಘಟ್ಟಕ್ಕೆ ಸೂರ್ಯನ ಪ್ರಭಾವ, ಚಂದ್ರನ ಪ್ರಭಾವ, ಅದಕ್ಕೂ ಅನುಗುಣವಾಗಿ ವಾಯುವಿನ ಪ್ರಭಾವದಲ್ಲಿ ಕೆಲವು ವ್ಯತ್ಯಯಗಳು ಬರ್ತದೆ. ಈ ಸೂರ್ಯ ಚಂದ್ರ ಭೂಮಿಯ ಸಂಚಲನದಿಂದಾಗಿ ಭೂಮಿಯ ಮೇಲೆ ವಾತಾವರಣದಲ್ಲಿ ಕೆಲವು ವ್ಯತ್ಯಯಗಳು ಬರ್ತದೆ. ಅತ್ಯಂತ ಸುಡು ಬೇಸಿಗೆ ಆಗಿರ್ಬೋದು, ಮೈ ಕೊರೆಯುವಂತಹ ಚಳಿಗಾಲವಾಗಿರ್ಬೋದು, ಭೂಮಿಯೇ ಮುಳುಗಿ ಹೋಗುವಂತಹ ಮಳೆಗಾಲವಾಗಿರ್ಬೋದು, ಅತ್ಯಂತ ಎಕ್ಸ್ಟ್ರೀಮ್ ಸೀಸನ್ಸ್ ಈ ಎಲ್ಲವೂ ಕೂಡ ಆಗುವಂಥದ್ದು ಈ ಸೂರ್ಯ ಚಂದ್ರ ಹಾಗೂ ಭೂಮಿಯ ಪರಸ್ಪರ ಸಂಚಲನದಿಂದಾಗಿ. ಇದು ವಾತಾವರಣದಲ್ಲಿ ಆಗುವ ವ್ಯತ್ಯಯಗಳನ್ನು ನಾವು ಋತುಗಳು ಅಂತ ಕರಿತೇವೆ. ಋತು 6 ಋತುಗಳಿದ್ದಾವೆ: ಶಿಶಿರ, ವಸಂತ, ಗ್ರೀಷ್ಮ, ವರ್ಷ, ಶರದ್, ಹೇಮಂತ ಅಂತೇಳಿ. ಋತುಗಳು ಪ್ರಕೃತಿಯಲ್ಲಾಗುವ ಬದಲಾವಣೆಗಳಂತ ಹೇಳಿ ಬಿಟ್ಟು ಬಿಡುವುದಾ?
ಯಾಕಂದ್ರೆ ಪ್ರಕೃತಿಯ ಅಂಗವಾದಂತ ಮನುಷ್ಯನಲ್ಲಿಯೂ ಕೂಡ ಈ ಋತುವಿಗೆ ಹೇಗೆ ಪ್ರಕೃತಿಯಲ್ಲಿ ಬದಲಾವಣೆಗಳಾಗ್ತವೆ, ಮರಗಳ ಎಲೆ ಉದುರಿ ಹೋಗ್ತದೆ, ಅದೇ ಕಾಲಕ್ರಮೇಣವಾಗಿ ಹೊಸ ಚಿಗುರುಗಳು ಬರ್ತದೆ, ಕಾಲಕ್ಕೆ ಸರಿಯಾಗಿ ಆಯಾ ಹಣ್ಣುಗಳಾಗ್ತವೆ, ಹೂವುಗಳಾಗ್ತದೆ. ಹೀಗೆ ಋತುವಿನಿಂದಾಗಿ ಪ್ರಕೃತಿಯಲ್ಲಾಗುವ ಬದಲಾವಣೆಗಳಿಗೆ ಅನುಗುಣವಾಗಿ ಮನುಷ್ಯನ ಶರೀರದಲ್ಲಿಯೂ ಕೂಡ ಕೆಲವೊಂದು ಬದಲಾವಣೆಗಳಾಗ್ತದೆ. ಉಬ್ಬಸದ ತೊಂದರೆ, ಆಸ್ಮಾ ಅಟ್ಯಾಕ್ಸ್ ಚಳಿಗಾಲದಲ್ಲಿ ಜಾಸ್ತಿ, ಮಳೆಗಾಲ ಶುರು ಆದ ಕೂಡಲೇ ಚರ್ಮದ ಕಾಯಿಲೆಗಳು ಸ್ವಲ್ಪ ಜಾಸ್ತಿ ಆಗ್ತದೆ, ಚಳಿಗಾಲದಲ್ಲಿ ಗಂಟು ನೋವುಗಳೆಲ್ಲ ಜಾಸ್ತಿ ಆಗ್ತದೆ. ಹೀಗೆ ಕಾಲಕ್ಕೆ ಅನುಗುಣವಾಗಿ ಕೆಲವೊಂದು ಕಾಯಿಲೆಗಳು ವಿಪರೀತಕ್ಕೊಳಗಾಗೋದು ಅಥವಾ ಕೆಲವೊಂದು ಕಾಯಿಲೆಗಳ ಲಕ್ಷಣಗಳು ಕ್ಷೀಣಿಸುವುದು, ಹೊಸ ಕಾಯಿಲೆಗಳು ಬರುವಂಥದ್ದು, ಇವೆಲ್ಲವೂ ಕೂಡ ಋತುವಿನ ಪ್ರಭಾವ ಮನುಷ್ಯನ ಶರೀರದ ಮೇಲೆ ಆಗ್ತದೆ ಅಂತ ಹೇಳಲಿಕ್ಕೆ ಒಂದು ಉದಾಹರಣೆ. ಹಾಗೆ ಹೀಗೆ ಋತುವಿನ ಪ್ರಭಾವಗಳು ಶರೀರದ ಮೇಲೆ ಆಗೋದ್ರಿಂದ ಆರೋಗ್ಯದಲ್ಲಿ ವ್ಯತ್ಯಯ ಉಂಟಾಗ್ತದೆ. ಈ ಆರೋಗ್ಯದಲ್ಲಿ ಆಗುವ ವ್ಯತ್ಯಯಗಳನ್ನು ಹೇಗೆ ಸರಿ ಮಾಡ್ಕೊಳ್ಳೋದು, ಇದಕ್ಕೆ ಏನು ಪರಿಹಾರ? ಯಾಕಂದ್ರೆ ಈ ಋತುಗಳ ಬದಲಾವಣೆಗಳು ಇವು ಪ್ರಕೃತಿಯ ನಿಯಮವಾದದ್ರಿಂದ ಸೂರ್ಯ, ಚಂದ್ರ ಹಾಗೂ ಭೂಮಿಯ ಒಂದು ಪರಸ್ಪರ ಸುತ್ತಾಟದಿಂದ ಆಗೋದ್ರಿಂದಾಗಿ ಆ ಸುತ್ತಾಟವನ್ನು ಅಥವಾ ಆ ಸಂಚಲನವನ್ನು ನಿಲ್ಲಿಸ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಏನ್ ಮಾಡ್ಬೋದು ಅಂತಾದ್ರೆ ನಮ್ಮ ಆಹಾರ, ನಮ್ಮ ದಿನಚರಿ, ನಮ್ಮ ವಿಹಾರಗಳಲ್ಲಿ ವ್ಯತ್ಯಾಸ ಮಾಡಿಕೊಳ್ಳೋದ್ರಿಂದಾಗಿ, ಕೆಲವು ಔಷಧಗಳ ಸೇವನೆಗಳಿಂದಾಗಿ ಈ ಋತುಗಳ ದುಷ್ಪರಿಣಾಮಗಳನ್ನು ಅಡ್ಡಗಟ್ಲಿಕ್ಕೆ ಸಾಧ್ಯ ಉಂಟು. ಹಾಗಾದ್ರೆ ಇದಕ್ಕೆಲ್ಲ ಉಲ್ಲೇಖ ಎಲ್ಲಿ ಉಂಟು, ಇದ್ರ ಬಗ್ಗೆ ನಮಗೆ ವಿಶ್ಲೇಷಣೆ ಎಲ್ಲಿ ಸಿಗ್ತದೆ ಅಂದ್ರೆ ಆಯುರ್ವೇದದಲ್ಲಿ. ಆಯುರ್ವೇದದ ಒಂದು ಅಂಗವಾಗಿ ಋತುಚರ್ಯ ಅಂತ ತುಂಬಾನೇ ಒಂದು ಪ್ರಮುಖವಾದಂತ ಅಂಗ. ನಾವು ಯಾವುದೇ ಒಂದು ಚಿಕಿತ್ಸೆಯನ್ನು ಮಾಡುವಾಗ ವಿರೇಚನ ಚಿಕಿತ್ಸೆ, ವಮನ ಚಿಕಿತ್ಸೆ, ಬಸ್ತಿ ಚಿಕಿತ್ಸೆಗೆ ಈ ಋತುಕಾಲಗಳು ನಮಗೆ ಪೂರಕವಾಗಿ ಇದೆಯೋ ಇಲ್ವೋ ಎಂಬ ಒಂದು ಆಲೋಚನೆಯನ್ನು ಇಟ್ಟುಕೊಂಡು ಚಿಕಿತ್ಸೆ ಮಾಡುವುದು ಆಯುರ್ವೇದದ ಒಂದು ನಿಯಮ. ಹಾಗೆ ಆಯುರ್ವೇದದ ಋತುಚರ್ಯದಲ್ಲಿ ಋತುವಿನಿಂದ ಆರೋಗ್ಯದಲ್ಲಿ ಉಂಟಾಗುವ ವ್ಯತ್ಯಯಗಳನ್ನು ಸರಿಪಡಿಸುವ ಉಪಾಯದ ಸೂಚಿ. ಈ ಋತುಚರ್ಯ ಎಂಬುದೇನಿದೆಯೋ, ಋತುವಿನಿಂದ ಏನೆಲ್ಲಾ ಶರೀರದಲ್ಲಿ ದೋಷ ಧಾತುಗಳಲ್ಲಿ ವ್ಯತ್ಯಾಸ ಆಗ್ತದೆ, ಆರೋಗ್ಯದಲ್ಲಿ ಏನೆಲ್ಲ ವ್ಯತ್ಯಯಗಳಾಗ್ಬೋದು, ಹಸುವಿನಲ್ಲಿ, ಬಾಯಾರಿಕೆಯಲ್ಲಿ, ನಿದ್ದೆಯಲ್ಲಿ ಸುಮಾರು ಎಲ್ಲ ವ್ಯತ್ಯಾಸಗಳಾಗ್ತದೆ. ಈ ರೀತಿ ಆಗುವ ವ್ಯತ್ಯಾಸಗಳನ್ನು ಹೇಗೆ ಸರಿಪಡಿಸಿಕೊಳ್ಳಬಹುದು, ಯಾವ ರೀತಿ ಆಹಾರ, ಯಾವ ರೀತಿ ವಿಹಾರಗಳನ್ನು ಪಾಲಿಸಬೇಕು ಎಂಬುದನ್ನು ಹೇಳುವುದು ಈ ಆಯುರ್ವೇದದ ಋತುಚರ್ಯ.
ಹಾಗಾದ್ರೆ ಆಯುರ್ವೇದವನ್ನು ಎಲ್ಲರೂ ಕಲಿಬೇಕಾ? ಕಲ್ತರೆ ಮಾತ್ರ ಈ ಋತುಚರ್ಯವಿನ ಜ್ಞಾನವಿದ್ದು ನಾವು ಯಾವ ಋತುವಿಗೆ ಹೇಗಿರ್ಬೇಕು ಅಂತ ಗೊತ್ತಾಗ್ತದ? ಈ ಪ್ರಶ್ನೆಗೆ ಸುಲಭ ಉತ್ತರ, ಹಬ್ಬಗಳನ್ನು ಆಚರಿಸಿದರೆ ಯಥಾವತ್ತಾಗಿ ಶಾಸ್ತ್ರದಲ್ಲಿ ಹೇಗೆ ಹಬ್ಬದ ಆಚರಣೆಯನ್ನು ಹೇಳಿದರ ಅಥವಾ ಮನೆಯ ಪರಂಪರೆಯಲ್ಲಿ ಪ್ರತಿಯೊಂದು ಮನೆತನಕ್ಕೂ ಅದರದ್ದೇ ಆದ ಪ್ರತಿಯೊಂದು ಹಬ್ಬವನ್ನು ಆಚರಿಸುವ ಒಂದು ಪರಂಪರೆ, ಒಂದು ಊರಿಗೆ, ಒಂದು ರಾಜ್ಯಕ್ಕೆ, ಒಂದು ದೇಶಕ್ಕೆ ಈ ಹಬ್ಬವನ್ನು ಈ ರೀತಿ ಆಚರಿಸೋದು ಅಂತ ಹೇಳಿ ಒಂದು ರೂಢಿಯಲ್ಲಿ ಬಂದಿರ್ತದೆ. ಆ ರೂಢಿಯಲ್ಲಿ ಬಂದಂತ ಆಚರಣೆ ಮನೆ ಮನೆತನಕ್ಕೂ ಇದು ಕಿಂಚಿತ್ ವ್ಯತ್ಯಾಸ ಆಗೋದುಂಟು. ಆ ಆಚರಣೆಯನ್ನು ಆಚರಿಸಿದ್ರೆ ಸಾಕು. ಯಾಕೆ ಹಾಗೆ ಅನ್ನೋದಾದ್ರೆ, ಹಬ್ಬಗಳ ಮೂಲಕ ಋತುಚರ್ಯವನ್ನು ನಮಗೆ ತಿಳಿಸಿದ್ದಾರೆ. ಎಲ್ಲರಿಗೂ ಆಯುರ್ವೇದವನ್ನು ಎಲ್ಲವನ್ನೂ ಅರ್ಥ ಮಾಡಿಕೊಂಡು ಪಾಲಿಸುವುದು ಕಷ್ಟ. ಆದ್ರೆ ಹಬ್ಬಗಳನ್ನು ಪಾಲಿಸಿದ್ರೆ ಈ ಋತುಚರ್ಯಗಳನ್ನು ಅಲ್ಪ ಮಟ್ಟಿಗೆ ಪಾಲಿಸಿದಂತೆ, ಅದರಿಂದಾಗಿ ದೋಷಗಳಲ್ಲಿ ಆಗುವ ವ್ಯತ್ಯವನ್ನು ಸರಿಪಡಿಸಲಿಕ್ಕೆ ಸಾಧ್ಯ ಉಂಟು ಎಂಬುದು ಒಂದು ತತ್ವ. ಹಾಗಾದ್ರೆ ಈ ಹಬ್ಬಗಳು ಹಾಗೂ ವಿಶೇಷ ಆಚರಣೆಗಳಿಗೆ ಆಯುರ್ವೇದದ ಮೂಲ ಹೊಂದಿರಬಹುದಾ ಎಂಬ ಪ್ರಶ್ನೆಗೆ ಹೌದು ಅಂತ ಹೇಳಿ ನನ್ನ ಉತ್ತರ. ಹಾಗಾದ್ರೆ ಈಗ ಪ್ರಸ್ತುತವಾಗ್ತಿರೋ ಒಂದು ಶರದ್ ಋತು, ಈಗ ಆಗ್ತಾ ಇರೋದು ಶರದ್ ಋತು. ಮಳೆ ಮುಗಿದು ಚಳಿ ಶುರು ಆಗುವ ಮಧ್ಯದ ಕಾಲ ಏನಿತ್ತು, ಮಳೆ ಕಡಿಮೆ ಆಗ್ತಾ ಬರ್ತದೆ ವರ್ಷ ಋತು, ಚಳಿ ಹೇಮಂತ ಋತು. ಈ ಎರಡು ಚಳಿ ಮತ್ತು ಮಳೆ ಮುಗಿದು ಚಳಿ, ಅತ್ಯಂತ ತೀಕ್ಷ್ಣವಾದ ಚಳಿ ಶುರುವಾಗುವ ಮಧ್ಯದ ಕಾಲದಲ್ಲಿ ನಾವು ಇದನ್ನು ಶರದ್ ಋತು ಅಂತ ಕರಿತೇವೆ. ಈಗ ಪ್ರಸ್ತುತವಾಗಿ ಆಗ್ತಿರೋದು ಶರದ್ ಋತು. ಈ ಶರದ್ ಋತುವಿನ ಒಂದು ಉದಾಹರಣೆಯನ್ನು ಇಟ್ಕೊಂಡು ನೋಡುವ ಹೇಗೆ ಇದು ಆಯುರ್ವೇದದ ತತ್ವಗಳಿಗೆ ಹೊಂದುತ್ತದೆ ಅಂತ ಹೇಳಿ. ಶರದ್ ಋತುವಿನಲ್ಲಿ ಆಚರಿಸುವಂತ ವಿಶೇಷ ಹಬ್ಬ ನವರಾತ್ರಿ, ದಸರಾ, ಶರನ್ನವರಾತ್ರಿ ಅಂತ ಕರೀತೇವೆ. ಶರತ್ ಋತುವಿನ ನವರಾತ್ರಿಗಳನ್ನು ಶರನ್ನವರಾತ್ರಿ ಅಂತ ಕರೀತೇವೆ. ಸೊ ಈ ಶರನ್ನವರಾತ್ರಿ ಇದಕ್ಕೆ ಆಧ್ಯಾತ್ಮಿಕವಾಗಿ ಉಲ್ಲೇಖಗಳು ಬೇರೆ ಉಂಟು. ಸಾಧಕರಿಗೂ ಯೋಗಿಗಳಿಗೂ ಮತ್ತು ನಮ್ಮಂತ ಸಾಮಾನ್ಯರಿಗೂ ಬೇರೆ ಬೇರೆ ರೀತಿಯಾದ ಆಚರಣೆಗಳುಂಟು, ಬೇರೆ ಬೇರೆ ರೀತಿಯಾದ ಮಹತ್ವಗಳುಂಟು. ಆದರೆ ಆಯುರ್ವೇದದ ದೃಷ್ಟಿಕೋನದಿಂದ, ಆರೋಗ್ಯವನ್ನು ಪಾಲಿಸುವ ದೃಷ್ಟಿಕೋನದಿಂದ ಈ ಒಂದು ಹಬ್ಬದ ಮಹತ್ವವೇನು ಅಂತ ಹೇಳಿ ನೋಡುವ. ಸೊ ಶರದ್ ಋತುವಿನ ನವರಾತ್ರಿಗಳನ್ನು ಶರನ್ನವರಾತ್ರಿ ಅಂತ ಹೇಳಿ. ಈ ಶರನ್ನವರಾತ್ರಿಯಲ್ಲಿ ಮಾಡುವಂತ ಒಂದು ಸಾಮಾನ್ಯ ಪ್ರಕ್ರಿಯೆ ಅಥವಾ ಒಂದು ಆಚರಣೆ, ಒಂದು ವಿಧಾನ ಅಂದ್ರೆ ಒಂದು ಉಪವಾಸ. ನವರಾತ್ರಿಗಳನ್ನು ಉಪವಾಸ ಮಾಡುವುದು ಒಂದು ಕ್ರಮ. ಈ ಉಪವಾಸ ವಿಧ ವಿಧ ರೀತಿಯಲ್ಲಿ ಇರ್ತದೆ.
ಕೆಲವರು ಒಂದು ಹೊತ್ತು ಊಟ ಮಾಡಿ ಉಪವಾಸ ಮಾಡೋದುಂಟು, ಕೆಲವರು ಕೇವಲ ಫಲಾಹಾರವನ್ನು ಸೇವಿಸಿ ಉಪವಾಸ ಮಾಡೋದುಂಟು, ಕೆಲವರು ದೇವರಿಗೆ ಇಟ್ಟಂತ ನೈವೇದ್ಯವನ್ನು ಪ್ರಸಾದ ರೂಪದಲ್ಲಿ ಸೇವಿಸಿ ಉಪವಾಸ ಮಾಡುವುದುಂಟು, ಕೇವಲ ಹಾಲು ಹಣ್ಣುಗಳ ಮೇಲೆ ಉಪವಾಸ ಮಾಡುವುದುಂಟು. ಹಾಗೆ ಮನೆ ಮನೆತನಕ್ಕೂ ವೈಯಕ್ತಿಕವಾಗಿಯೂ ಅವರವರ ಸಾಧನೆಗೆ ಅನುಗುಣವಾಗಿ ಅವರವರ ಶಕ್ತಿಗೆ ಅನುಸಾರವಾಗಿ ಬೇರೆ ಬೇರೆ ರೀತಿಯ ಉಪವಾಸಗಳು ಉಂಟು. ಆದ್ರೆ ಉಪವಾಸ ಮಾಡುವುದು ನವರಾತ್ರಿಯ ಒಂದು ವಿಶೇಷ ಆಚರಣೆ. ಇನ್ನೊಂದು ಈ ನವರಾತ್ರಿಯ ವಿಶೇಷ ಆಚರಣೆ ಅಂದ್ರೆ ಗುಡ ಅನ್ನ. ಗುಡ ಅನ್ನ ಅಂದ್ರೆ ಗುಡ, ಗುಡ ಅಂದ್ರೆ ಬೆಲ್ಲ ಅಂತ. ಬೆಲ್ಲದಿಂದ ತಯಾರಿಸಿದಂತಹ ಈ ಅನ್ನವನ್ನು ಗುಡ ಅನ್ನ ಅಂತ ಹೇಳಿ ನಾವು ಲಲಿತಾ ಸಹಸ್ರನಾಮದಲ್ಲಿ ಬರುವಂತ ಒಂದು ಸೂತ್ರವನ್ನು ನೋಡೋದಾದ್ರೆ ಗುಡಾನ್ನ ಪ್ರೀತ ಮಾನಸ ಅಂತ ಹೇಳಿ ಆ ಲಲಿತಾಂಬಿಕೆ ಆ ಅಮ್ಮನವರಿಗೆ, ಆ ದೇವಿಗೆ ಗುಡಾನ್ನ ಎಂಬುದು ಹೆಚ್ಚು ಪ್ರಿಯಕರವಾದದ್ದು, ಪ್ರೀತಿಯದ್ದು ಅಂತ ಹೇಳಿ. ಗುಡನ್ನಕ್ಕೂ ಉಪವಾಸಕ್ಕೂ ಶರದ್ ಋತುವಿಗೂ ನವರಾತ್ರಿಯ ಆಚರಣೆಗೂ ಏನು ಸಂಬಂಧ? ಈ ವಿಷಯವಾಗಿ ನಾವು ಅರ್ಥ ಮಾಡ್ಕೋಬೇಕಿದ್ರೆ ಶರದ್ ಋತುವಿನಲ್ಲಿ ಆರೋಗ್ಯದಲ್ಲಿ ಆಗುವ ವ್ಯತ್ಯಯಗಳೇನು ಎಂಬುದ್ರ ಬಗ್ಗೆ ಒಂದು ಇದು ತುಂಬಾ ಸಂಕ್ಷಿಪ್ತವಾಗಿ ಹೇಳೋದಾದ್ರೆ ಶರದ್ ಋತುವಿನ ಸ್ವಭಾವ ಅಂದ್ರೆ ಪಿತ್ತದೋಷದ ಪ್ರಕೋಪ ಹಾಗೂ ರಕ್ತದ ದುಷ್ಟಿ. ನಮ್ಮ ಶರೀರದಲ್ಲಿ ವಾತ, ಪಿತ್ತ, ಕಫ ಎಂದು ಮೂರು ದೋಷಗಳುಂಟು. ಹಾಗೆ ಆಯಾ ಕಾಲಕ್ಕೆ ಅನುಗುಣವಾಗಿ ಒಂದೊಂದು ದೋಷಗಳು ಪ್ರಕೋಪಕ್ಕೊಳಗಾಗ್ತದೆ. ವಸಂತದ ಋತುವಿನಲ್ಲಿ ಕಫ ಪ್ರಕೋಪ, ವರ್ಷ ಋತುವಿನಲ್ಲಿ ವಾತದ ಪ್ರಕೋಪ, ಶರದ್ ಋತುವಿನಲ್ಲಿ ಪಿತ್ತದ ಪ್ರಕೋಪ. ಹಾಗೆ ಪ್ರಕೋಪ ಅಂದರೆ ವೈಪರೀತ್ಯಕ್ಕೊಳಗಾಗೋದು, ಅದರ ಪ್ರಾಕೃತ ಕರ್ಮಗಳನ್ನು ಬಿಟ್ಟು ಅಥವಾ ದುಷ್ಟಿ ಆಗೋದು, ಪಿತ್ತ ಹಾಳಾಗೋದು. ರಕ್ತದ ದುಷ್ಟಿ ಅಂದ್ರೆ ರಕ್ತವು ಹಾಳಾಗುವಂಥದ್ದು. ಶರತ್ಕಾಲ ಸ್ವಭಾವಾತ್ ಚ ಶೋಣಿತಂ ಸಂಪ್ರದುಷ್ಯತಿ ಅಂತ ಹೇಳಿ ಶರತ್ಕಾಲದ ಸ್ವಭಾವ, ಶರತ್ ಋತುವಿನ ಸ್ವಭಾವದಿಂದ ಇದು ಯಾರು ಏನ್ ಮಾಡ್ಬೇಕಂತಿಲ್ಲ. ನೀವೇನೇ ಆಚರಣೆ ಮಾಡಿ ಏನೇ ಮಾಡಿದ್ರು ಕೂಡ ಸಹಜವಾಗಿ ನಾನು ಎಲ್ಲವೂ ಒಳ್ಳೆ ಆಹಾರವನ್ನೇ ಸೇವಿಸ್ತಿದ್ದೇನೆ, ಆದ್ರೂ ನನಗೆ ಯಾಕೆ ಹೀಗೆ ಸಮಸ್ಯೆ ಆಗ್ತದೆ? ಇದು ಸಹಜವಾಗಿ ಸ್ವಾಭಾವಿಕವಾಗಿ ಶರತ್ ಋತುವಿನಿಂದ ಒಂದು ಸ್ವಭಾವವಾಗಿ ಪಿತ್ತದೋಷದ ಪ್ರಕೋಪ ಆಗುವಂಥದ್ದು ಹಾಗೂ ರಕ್ತದ ದುಷ್ಟಿ ಆಗುವಂಥದ್ದು. ಏನ್ ಹೀಗೆ ಪಿತ್ತದೋಷದ ಪ್ರಕೋಪ ಮತ್ತು ರಕ್ತದ ದುಷ್ಟಿ ಅಂತ ಕೇಳಿದ್ರೆ, ಈ ಕಾಲದಲ್ಲಿ ನಾವು ಆಯುರ್ವೇದ ವೈದ್ಯರು ನಾವು ನಮ್ಮ ಕ್ಲಿನಿಕ್ಗಳಲ್ಲಿ ಅಥವಾ ಚಿಕಿತ್ಸಾಲಯಗಳಲ್ಲಿ ನೋಡುವಂಥದ್ದೇನಂದ್ರೆ ಸಣ್ಣ ಪುಟ್ಟ ಚರ್ಮದ ಕಾಯಿಲೆಗಳು. ಯಾಕಂದ್ರೆ ಚರ್ಮ ಏನಿದೆ ಅದು ರಕ್ತದ ಒಂದು ಅವಯವ ಅಂತ ಹೇಳಿ ಕನ್ಸಿಡರ್ ಆಗ್ತದೆ. ಸಣ್ಣ ಪುಟ್ಟ ಚರ್ಮದ ಕಾಯಿಲೆಗಳಾಗಿರ್ಬೋದು, ಬಾಯಲ್ಲಿ ಹುಣ್ಣಾಗೋದು, ಎದೆ ಉರಿ ಬರೋದು, ಈ ರೀತಿ ಪಿತ್ತ ಮತ್ತು ರಕ್ತಕ್ಕೆ ಸಂಬಂಧಿಸಿದಂತ ಕಾಯಿಲೆಗಳು ಹೆಚ್ಚಾಗಿ ಕಾಣಸಿಗ್ತದೆ.
ಮೊದಲೇ ಪಿತ್ತದಿಂದ ಬಳಲ್ತಾ ಇದ್ದವರಾಗಿದ್ರೆ ಅವರಿಗೆ ಈ ಕಾಲದಲ್ಲಿ ಈ ಸಮಸ್ಯೆಗಳು ಸ್ವಲ್ಪ ಪ್ರಕೋಪಕ್ಕೊಳಗಾಗೋದು ಉಂಟು. ಇಲ್ಲದಿದ್ರು ಅಲ್ಪ ಸ್ವಲ್ಪ ಪಿತ್ತ ಅಥವಾ ರಕ್ತಕ್ಕೆ ಸಂಬಂಧಪಟ್ಟಂತ ದುಷ್ಟಿಯ ಸಂಬಂಧಪಟ್ಟಂತ ಕಾಯಿಲೆಗಳು ಕಾಣೋದು ಉಂಟು. ಸ್ವಲ್ಪ ಸೂಕ್ಷ್ಮವಾಗಿ ನಮ್ಮ ಶರೀರವನ್ನು ನಾವು ನೋಡಿಕೊಳ್ಬೇಕಾಗ್ತದೆ. ಹಾಗೆ ಈ ಶರತ್ ಕಾಲದಲ್ಲಿ ಸ್ವಾಭಾವಿಕವಾಗಿ ಪಿತ್ತದೋಷದ ಪ್ರಕೋಪ ಹಾಗೂ ರಕ್ತದ ದುಷ್ಟಿ ಆಗುವಂಥದ್ದು. ಹಾಗಾದ್ರೆ ಈ ರಕ್ತದ ದುಷ್ಟಿ ಮತ್ತು ಪಿತ್ತದ ಶಮನಕ್ಕೆ ಆರೋಗ್ಯದಲ್ಲಿ ಆಯುರ್ವೇದದಲ್ಲಿ ಏನು ಚಿಕಿತ್ಸೆ? ಕುರ್ಯಾತ್ ಶೋಣಿತ ರೋಗೇಶು ರಕ್ತಪಿತ್ತ ಹರೀಂ ಕ್ರಿಯಾಂ ವಿರೇಕಂ ಉಪವಾಸಂ ಚ ಸಾವಣಂ ಶೋಣಿತಸ್ಯ ಚ. ಇದು ರಕ್ತದೃಷ್ಟಿಯ ಚಿಕಿತ್ಸೆ ಅಂತ ಹೇಳಿ. ವೈದ್ಯರಾಗಿ ಮಾಡುವಂಥದ್ದು ಕರ್ತವ್ಯಗಳು ಇದರಲ್ಲಿ ಸುಮಾರು ಉಂಟು. ಆದರೆ ಯಾವುದೇ ವೈದ್ಯಕೀಯ ಸಲಹೆ ಇಲ್ಲದೆ ಪ್ರತಿಯೊಬ್ಬ ವ್ಯಕ್ತಿಯು ಮಾಡಬಹುದಾದಂತ ಆಚರಿಸಬಹುದಾದಂತ ಒಂದು ಚಿಕಿತ್ಸಾ ಪದ್ಧತಿ ಇದ್ದಲ್ಲಿ ಉಪವಾಸ. ರಕ್ತದುಷ್ಟಿದ್ದಲ್ಲಿ ಉಪವಾಸ ಮಾಡುವುದು ಒಂದು ನಿಯಮ. ಬೇರೆ ಎಲ್ಲ ಚಿಕಿತ್ಸೆಗಳುಂಟು, ಅದರ ಜೊತೆಗೆ ಇದು ಕೂಡ ಉಪವಾಸ. ಬೇರೆ ಎಲ್ಲಾ ಚಿಕಿತ್ಸೆಗಳಿಗೆ ವೈದ್ಯರ ಒಂದು ಸಲಹೆ ಬೇಕಾಗ್ತದೆ, ಆದ್ರೆ ಉಪವಾಸ ಮಾಡ್ಲಿಕ್ಕೆ ವೈದ್ಯರ ಹೆಚ್ಚಿನ ಸಲಹೆ ಬೇಕಿಲ್ಲ. ಹಾಗಾಗಿ ಈ ರಕ್ತದ ದೃಷ್ಟಿಯ ಚಿಕಿತ್ಸೆಯಾಗಿ ಉಪವಾಸವನ್ನು ಮಾಡುವಂಥದ್ದು. ಪಿತ್ತ ಶಮನಕ್ಕೆ, ಪಿತ್ತದ ಶಮನವನ್ನು ಮಾಡ್ಲಿಕ್ಕೆ ನಮಗೆ ಪ್ರಧಾನವಾಗಿ ಬೇಕಾಗುವಂಥದ್ದು ಮಧುರ ರಸ ಅಂತೇಳಿ. ಮಧುರ ರಸ ಅಂದ್ರೆ ಸಿಹಿ ಪದಾರ್ಥಗಳು, ಅದರಲ್ಲಿಯೂ ವಿಶೇಷವಾಗಿ ಸಕ್ಕರೆ, ಬೆಲ್ಲ, ತುಪ್ಪ, ಹಾಲು. ಈ ಸಕ್ಕರೆ, ತುಪ್ಪ, ಬೆಲ್ಲ, ಹಾಲು ಹಾಗೂ ಕಹಿ ಇರುವ ಪದಾರ್ಥಗಳು ಕೂಡ ಪಿತ್ತದ ಶಮನವನ್ನು ಮಾಡೋದುಂಟು. ಅದರ ಬಗ್ಗೆ ಮುಂದೆ ಒಂದಿನ ವಿಶ್ಲೇಷಣೆ ಕೊಡ್ತೇನೆ. ಈ ಶರದ್ ಋತುವಿನಲ್ಲಿ ಪಿತ್ತದ ಶಮನಕ್ಕಾಗಿ ಮಧುರ ಅಥವಾ ಸಿಹಿ ತಿನಿಸುಗಳು, ಸಿಹಿ ಪದಾರ್ಥಗಳನ್ನು ತಿನ್ನುವುದು ಸೂಕ್ತ. ಹಾಗಾಗಿ ಗುಡಾನ್ನ, ಪಾಯಸಗಳನ್ನು ಸೇವಿಸುವುದು ಉಚಿತ ಅಂತೇಳಿ. ಹಾಗೆ ಈ ಶರತ್ಕಾಲದಲ್ಲಿ ಪಿತ್ತ ಪ್ರಕೋಪ ಹಾಗೂ ರಕ್ತದ ದುಷ್ಟಿಯನ್ನು ತಡೆಗಟ್ಟಲಿಕ್ಕಾಗಿ ಪ್ರಾಯಶಃ ಈ ಗುಡಾನ್ನ ಹಾಗೂ ಪಾಯಸಗಳು ಹಾಗೂ ಉಪವಾಸದ ಚಿಕಿತ್ಸೆಯನ್ನು ಹೇಳಿದ್ದಾರೆ. ಹಾಗಾಗಿ ಶರನ್ನವರಾತ್ರಿ ಆಚರಣೆ ಪಿತ್ತ ಹಾಗೂ ರಕ್ತದ ಸಮತೋಲನಕ್ಕಾಗಿ ಇರುವುದು. ಈಗ ನವರಾತ್ರಿ ಆಚರಣೆ ಎಂದು ಗುಡನ್ನವನ್ನು ಮಾಡಬೇಕು, ಉಪವಾಸವನ್ನು ಮಾಡಬೇಕು ಎಂಬ ನಿಯಮವನ್ನು ಹೇಳಿದ್ರೆ ಅದರ ಅರ್ಥ ಹಿಂದೆ ಇದು ಪಿತ್ತ ಮತ್ತು ರಕ್ತದ ಸಮತೋಲನಕ್ಕಾಗಿ ಮಾಡುತ್ತಿರುವುದು ಅಂತ ಅರ್ಥ. ಎಲ್ಲರಿಗೂ ಪಿತ್ತ ರಕ್ತಾದಿಗಳ ಬಗ್ಗೆ ಅರ್ಥ ಆಗ್ಲಿಕ್ಕಿಲ್ಲ, ಆದ್ರೆ ಉಪವಾಸ ಮಾಡಬೇಕು, ಗುಡನ್ನ ಪಾಯಸಾದಿಗಳನ್ನು ಸೇವಿಸಬೇಕು ಎಂಬುದು ಸುಲಭವಾಗಿ ಹೇಳಬಹುದು, ಸುಲಭವಾಗಿ ಆಚರಣೆಗೆ ತರಬಹುದು. ಹಾಗಾಗಿ ಈ ಶರದ್ ಋತುವಿನಲ್ಲಿ ಈ ಸುಲಭವಾದ ಆಚರಣೆ ಮೂಲಕ ಪಿತ್ತದ ಪ್ರಕೋಪ ಹಾಗೂ ರಕ್ತದ ದುಷ್ಟಿಯನ್ನು ಸಮತೋಲನಕ್ಕೆ ತರುವ ಒಂದು ಪ್ರಯತ್ನ ಈ ಉಪವಾಸ ಮತ್ತು ಸಿಹಿ ಪದಾರ್ಥಗಳ ಸೇವನೆ. ಇದನ್ನು ಹೊರತುಪಡಿಸಿ ಜಪ, ತಪ ಇತ್ಯಾದಿಗಳಿಗೆ ಅದರದ್ದೇ ಆದ ವಿಶೇಷತೆಗಳುಂಟು. ಶರತ್ಕಾಲದ ಈ ನವರಾತ್ರಿಗಳಿಗೆ ಆಧ್ಯಾತ್ಮಿಕವಾಗಿ ಬೇರೆ ಒಂದು ವಿಶೇಷತೆಗಳಿರಬಹುದು. ಆದ್ರೆ ಆರೋಗ್ಯದ ದೃಷ್ಟಿಕೋನದಿಂದಾಗಿ, ಆಯುರ್ವೇದದ ದೃಷ್ಟಿಕೋನದಿಂದಾಗಿ ಆಲೋಚಿಸುವುದಾದ್ರೆ ಈ ಶರದ್ ನವರಾತ್ರಿಗೆ ಇರುವಂತ ಒಂದು ಆಚರಣೆಗೆ ಹಿಂದೆ ಇರುವಂತ ಒಂದು ವೈಜ್ಞಾನಿಕ ತತ್ವ ಇದಾಗಿರ್ಬೋದು. ಹಾಗೆ ದೈವ ಭಕ್ತಿಯ ಜೊತೆಗೆ ವಿಜ್ಞಾನ ಸೇರಿದರೆ ಹಬ್ಬದ ಆಚರಣೆ ಅರ್ಥವತ್ತಾಗುವುದು. ಇಲ್ಲದಿದ್ರೆ ಯಾಕೆ ಮಾಡ್ಬೇಕು, ಯಾಕೆ ಮಾಡಬಾರ್ದು, ಮಾಡದಿದ್ರೆ ಏನಾಗ್ತದೆ ಎಂಬ ಹಲವಾರು ಪ್ರಶ್ನೆಗಳಿಗೆ ಉತ್ತರ ಹೇಳಲಿಕ್ಕೆ ಒಂದು ಸೂಕ್ತವಾದ ಮಾರ್ಗ ಈ ಆಯುರ್ವೇದವನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ಆಗ್ತದೆ. ಹಾಗಾಗಿ ವಿಜ್ಞಾನ ಮತ್ತು ದೈವಭಕ್ತಿ ಸೇರಿದ್ರೆ ಹಬ್ಬದ ಆಚರಣೆ ಹೆಚ್ಚು ಅರ್ಥವತ್ತಾಗ್ತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಎಲ್ಲರಿಗೂ ಶರನವರಾತ್ರಿಯ ಶುಭಾಶಯಗಳು, ಧನ್ಯವಾದಗಳು.
ಶರೀರ ಬಲ, ಮನೋಬಲ, ತಪೋಬಲ ಮತ್ತು ಆತ್ಮಬಲಗಳನ್ನ ಈ ನವರಾತ್ರಿ ಆಚರಣೆಯಿಂದ ಪುಷ್ಟಿಗೊಳಿಸಬಲ್ಲ ಉಪಾಯವನ್ನ ನಮ್ಮ ಭಾರತೀಯ ಪರಂಪರೆಗಳಲ್ಲಿ, ಸಂಸ್ಕೃತಿಗಳಲ್ಲಿ ಹೇಳಿದ್ದಾರೆ. ಇದನ್ನ ಆಯುರ್ವೇದ ಶಾಸ್ತ್ರಗಳಲ್ಲಿ ಹೇಳಿದ ಋತುಚರ್ಯದ ಮೂಲಕ ನಮ್ಮೆಲ್ಲರಿಗೆ ಮನಮುಟ್ಟುವಂತೆ ಅದರ ವೈಜ್ಞಾನಿಕ ಕಥೆಯನ್ನ ತಿಳಿಸಿಕೊಟ್ಟ ಡಾಕ್ಟರ್ ಶ್ರೀರಾಮ್ ಅವರಿಗೆ Ayuryana ಕಡೆಯಿಂದ ಅನಂತ ಧನ್ಯವಾದಗಳು.